ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಇದೇ ಬರುವ ಅಕ್ಟೋಬರ್ ಏಳನೇ ತಾರೀಕಿಗೆ KASARAGOD ಇನಿಂದ ಪ್ರಾರಂಭಗೊಂಡು ಕೇರಳದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಸಂಚರಿಸಿ ಆ ನಂತರದಲ್ಲಿ ಅಕ್ಟೋಬರ್ ಇಪ್ಪತ್ತೊಂದರಂದು ನಮ್ಮ ಕೇರಳದ ರಾಜಧಾನಿ THIRUVANATHAPURAMದಲ್ಲಿ ಕೊನೆಗೊಳ್ಳುವಂತಹ ಧರ್ಮ ಸಂದೇಶ ಯಾತ್ರೆ ಕೇರಳದ ಸಂತ ಸಮಾಜ ಮುನ್ನಡೆಸುವಂಥ ಒಂದು ಯಾತ್ರೆ ಇದು. ಇವತ್ತು ನಾವು ಹೈಂದವ ಸಮಾಜದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ನಮ್ಮ KERALA ರಾಜ್ಯದಲ್ಲಿ ನಮ್ಮ ಯುವ ಜನಾಂಗ ಬಹಳಷ್ಟು ರೀತಿಯಿಂದ ಹಾದಿ ತಪ್ಪಿ ಮುನ್ನಡೀತಾ ಇರೋದನ್ನು ನಾವು ನೋಡ್ತೇವೆ. ಅದು ಲಹರಿ ಪದಾರ್ಥಗಳ ಸೇವನೆ ಇರ್ಬೋದು ಅಥವಾ ಸೈಬರ್ ಕ್ರೈಮ್ಗಳಿರ್ಬೋದು, ಮುಂದುವರಿದ ತಂತ್ರಜ್ಞಾನದ ಕೆಲವೊಂದು ವಿಷಯಗಳಿಗೆ ನಮ್ಮ ಯುವ ಜನಾಂಗ ಬಲಿಯಾಗ್ತಾ ಇರೋದು ಇರ್ಬೋದು. ಹೀಗೆ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಹೈಂದವ ಸಮಾಜದ ಯುವ ಜನಾಂಗ ನಮ್ಮ ಧರ್ಮದಿಂದ, ಹಿಂದೂ ಧರ್ಮದಿಂದ, ಸನಾತನ ಧರ್ಮದಿಂದ ವಿಮುಖರಾಗ್ತಾ ಇರೋದನ್ನು ನಾವು ನೋಡ್ತೇವೆ. ಹಾಗಿರುವಾಗ ಅಂತಹ ಯುವ ಸಮಾಜದಲ್ಲಿ, ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮವನ್ನು ಕೊಂಡೊಯ್ಯಲಿಕ್ಕೆ ಅಥವಾ ನಮ್ಮ ಧರ್ಮದ ನಂಬಿಕೆಗಳನ್ನು, ನಮ್ಮ ಆ ಧರ್ಮದ ಅರಿವುಗಳನ್ನು ಕೊಂಡೊಯ್ಯಬೇಕಿದ್ರೆ ನಮ್ಮ ಈಗಿನ ಯುವ ಸಮಾಜವೇ ಅದಕ್ಕೆ ಮುಂದೆ ನಿಲ್ಲಬೇಕು. ಹಾಗಿರುವಾಗ ಒಂದು ರೀತಿಯಿಂದ ನಮ್ಮ ಧರ್ಮದಿಂದ ವಿಮುಖರಾಗ್ತಾ ಇರುವಂತಹ ಯುವ ಸಮಾಜವನ್ನು ಎಚ್ಚರಿಸಲಿಕ್ಕೆ ಕೇರಳದ ಎಲ್ಲ ಸಂತರು ಸೇರಿಕೊಂಡು, ಸಂತರೇ ಅದರ ನೇತೃತ್ವ ವಹಿಸಿಕೊಂಡು ಮುನ್ನಡೆಸುವ ಮುನ್ನಡೆಸ್ತಾ ಇರುವಂತಹ ಯಾತ್ರೆ ಧರ್ಮ ಸಂದೇಶ ಯಾತ್ರೆ. ಆದರೆ ಸಂತರೇ ಮುನ್ನಡೆಸುವುದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಬರೀ ಸಂತರು ಇರಬೇಕು ಅನ್ನೋದು ಅಲ್ಲ ಅದರ ನಿಯಮ. ಆ ಯಾತ್ರೆಯಲ್ಲಿ ಮುಖ್ಯವಾಗಿ ಎಲ್ಲ ಹಿಂದೂ ಸಮಾಜ ಬಾಂಧವರಲ್ಲಿ ಬರಬೇಕು. ಮುಖ್ಯವಾಗಿ ಈಗಿನ ಯುವ ಜನಾಂಗ, ಆ ಯುವ ಜನರು ಅದರಲ್ಲಿ ಬಂದು ಪಾಲ್ಗೊಳ್ಳುವಂತೆ ಆಗಬೇಕು. ಆದರೆ ಮಾತ್ರ ಈ ಹಮ್ಮಿಕೊಂಡಂಥ ಯಾತ್ರೆ ಅದು ಯಶಸ್ವಿಯಾಗಲಿಕ್ಕೆ ಕಾರಣ ಆಗ್ತದೆ. ಹಾಗೆ ಅಕ್ಟೋಬರ್ ಏಳನೇ ತಾರೀಕಿನಂದು KASARAGOD ಇನಲ್ಲಿ ಬೇರೆ ಬೇರೆ ಮಜಲುಗಳಲ್ಲಿ ಇದರ ಕಾರ್ಯಕ್ರಮಗಳು ನಡೀತದೆ. ಅಕ್ಟೋಬರ್ ಆರರಂದು ಕುದ್ರೋಳಿ ದೇವಸ್ಥಾನದಿಂದ ಹೊರಟಂತಹ ಇದು ಯಾತ್ರೆ ಅಕ್ಟೋಬರ್ ಏಳರಂದು KASARAGOD ಇನಲ್ಲಿ ಬೃಹತ್ ಸಮಾವೇಶವನ್ನು ಮಾಡಿಕೊಂಡು ಇದರ ಯಾತ್ರೆಗೆ ಚಾಲನೆ ದೊರೀತಾ ಇದೆ. ಕೇರಳದ ಬಹಳಷ್ಟು ಸಂತರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. KASARAGOD ಇನಲ್ಲಿ ಹಿಂದೂ ಧರ್ಮದ ಪರವಾಗಿ ಧಾರ್ಮಿಕವಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಕೊಂಡವೂರು ಸ್ವಾಮೀಜಿಗಳಿರ್ಬೋದು ಅಥವಾ ಚಿನ್ಮಯ ಸ್ವಾಮೀಜಿಗಳಿರ್ಬೋದು, ಅವರೆಲ್ಲ ಜೊತೆಗೂಡಿಕೊಂಡು ನಮ್ಮನ್ನು ಕೂಡ ಅದರಲ್ಲಿ ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮ ನಡೀತಾ ಇದೆ. ಅಕ್ಟೋಬರ್ ಏಳರಂದು ನಾವೆಲ್ಲ ಸಂತರು ಅವತ್ತು ಆ ಕಾರ್ಯಕ್ರಮದಲ್ಲಿ ನಾವು ಬಂದಿರ್ತೇವೆ.
ಈ ಸಂದರ್ಭದಲ್ಲಿ ನೀವು ಕೂಡ ಎಲ್ಲರೂ ಕೂಡ ಹಿಂದೂ ಸಮಾಜದ ಮೇಲೆ ಅಭಿಮಾನ ಇಟ್ಟು, ಹಿಂದೂ ಧರ್ಮದ ಮೇಲೆ ಅಭಿಮಾನ ಇಟ್ಟು, ಯಾವುದೇ ರೀತಿಯ ಪಕ್ಷ ಸಿದ್ಧಾಂತಗಳಿರ್ಬೋದು ನಿಮಗೆ, ಯಾವುದೇ ಜಾತಿ ಸಮುದಾಯಕ್ಕೆ ಸೇರಿದವರಾಗಿರ್ಬೋದು ನೀವು, ಆದರೆ ಇಲ್ಲಿ ಬಳಸಲ್ಪಡುವಂತಹ ಪದ ಬರೇ ಒಂದು ಹಿಂದೂ ಅನ್ನುವ ಪದ ಮಾತ್ರ. ನೀವು ಹಿಂದೂಗಳಾಗಿದ್ದಲ್ಲಿ ಖಂಡಿತವಾಗಿಯೂ ಆ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಬೇಕು. ಧರ್ಮ ಇನ್ನಷ್ಟು ಉಜ್ವಲ ಆಗೋದಕ್ಕೆ ನಮ್ಮೆಲ್ಲ ಕೈಂಕರ್ಯವನ್ನು ಅದರಲ್ಲಿ ನೀಡಬೇಕು ಅನ್ನುವಂತಹ ನಮ್ಮ ಅಪೇಕ್ಷೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಏನು ಸಂತ ಸಮಾಜ ಹಮ್ಮಿಕೊಂಡಂತಹ ಈ ಧರ್ಮ ಸಂದೇಶ ಯಾತ್ರೆ ಅಕ್ಟೋಬರ್ ಏಳರಂದು KASARAGOD ಇನಿಂದ ಪ್ರಾರಂಭಗೊಂಡು ಅಕ್ಟೋಬರ್ ಇಪ್ಪತ್ತೊಂದರಂದು THIRUVANATHAPURAMದಲ್ಲಿ ಪ್ರಾರಂಭಗೊಳ್ಳುವವರೆಗೆ ಇದು ನಿರಾತಂಕವಾಗಿ ನಿರ್ವಿಘ್ನವಾಗಿ ಅದು ನೆರವೇರಲಿ. ಅತ್ಯಂತ ಯಶಸ್ವಿಯಾಗಿ KERALA ದ ಹೈಂದವ ಸಮಾಜಕ್ಕೆ ಇದರಿಂದಾಗಿ ದೊಡ್ಡ ಒಂದು ಲಾಭ ಉಂಟಾಗಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾ, ಸರ್ವರಿಗೂ ನಾವು ನಂಬಿದಂತಹ ಎಲ್ಲ ದೈವ ದೇವರುಗಳು ಅನುಗ್ರಹವನ್ನು ಉಂಟು ಮಾಡಲಿ. ನಮ್ಮ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಜಯವಾಗುವಲ್ಲಿ ಆ ದೇವರ ಅನುಗ್ರಹ ಯಾವತ್ತೂ ಇರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಆಶಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.